से रामचंद्र भगवान सीतामर से कल्याण राम पटना है न भगवान किया भगवान का स्थापना भी सीता के चरण में दर्शन किया ना ये भगवान का स्थापना होगा सभी आदमी एक सीता एक राम तू प्रतिक्षणा करने के बाद में स्वामी जी का दर्शन करेगा बोलिए तो रामचंद्र भगवान की ಈ ಜಾಗದಲ್ಲಿ ಪ್ರತಿದಿನ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ ಅನ್ನದಾನ ಆಗ್ತದೆ ಯಾಕೆಂದರೆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತ ಎರಡಕ್ಕೆ ಇಲ್ಲಿ ಎರಡು ಲಕ್ಷ ಜನರ ಎರಡು ಲಕ್ಷ ಸ್ವಾಮೀಜಿಯವರನ್ನ ಸಂತರನ್ನು ಮಾರಣಾಮ ಮಾಡಿ ಮಾಡಲಿಕ್ಕಿತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲೋಸ್ಕರ ಪ್ರತಿದಿನ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ ಈ ಜಾಗದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ ಏನಂದರೆ ಶ್ರೀರಾಮಚಂದ್ರನ ಪಟ್ಟಭಿಷೇಕ ಹಾಗೆ ಜೈ ಬೋಲ ನೋಡಿ ಗೋಮತ ಇದೆ ಎಂತ ಪುಣ್ಯವಂತಿರ್ರಿ ನೀವು ಗೋಮಾತೆ ನಿಮ್ಮಟ್ಟಿಗೆ ಉಂಟು ಹರೇ ರಾಮ ನಾವೀಗ ಹೋಗುವಂಥದ್ದು ಬಹಳ ದೊಡ್ಡ ಹನುಮಾನ್ ಮಂದಿರ್ ಇಷ್ಟು ದೊಡ್ಡದ ಹನುಮಾನ್ ಮಂದಿರದೊಳಗಡೆ ನಾವು ಹೋಗ್ತಾ ಇದ್ದೀವಿ ಅಯೋಧ್ಯೆಯಲ್ಲಿರುವಂತಹ ಅತ್ಯಂತ ದೊಡ್ಡ ಹನುಮಾನ್ ಮಂದಿರ್ कृष्ण लीला शिवलीला राम का जन्म रावण का राम पट्टा विषय का एक पूरा मूर्ति का दर्शन है कर जाएगा पूरा इसके बाद में हनुमान जी का दर्शन करेगा सीता मैया राम भगवान का वो बैक साइड में हनुमान ಅರೆ ರಾಮ ನಾವು ಇಲ್ಲಿರುವಂಥ ಜಾಗ ಅಂತಕೊಂಡು ಹೇಳಿದ್ರೆ ನಮಗೆಲ್ಲ ಗೊತ್ತಿರಬೇಕು ಸಂತ ರಾಮದಾಸ್ ಅವರು ರಾಮ ಮಂದಿರ ಆಗುವವರೆಗೆ ಊಟನೇ ಮಾಡೋದಿಲ್ಲ ಅಂತ ಕೂಡ ಊಟ ಬಿಟ್ಟಿದ್ದ ನಾವೆಲ್ಲ ಕೇಳಿರ್ಬೋದು ಅವರ ದರ್ಶನ ಮಾಡುತ್ತಾ ನಾವಿಲ್ಲಿಗೆ ಬಂದಿದ್ದೀವಿ ಸೊ ಇಲ್ಲಿ ಇಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇರುವಂಥದ್ದು ರಾಮನಿಗೆ ಪಟ್ಟಾಭಿಷೇಕ ಆದಂಥ ಜಾಗ ಇಲ್ಲಿ ಶ್ರೀರಾಮನಿಗೆ ಮೊದಲು ಮೊದಲು ಪಟ್ಟಾಭಿಷೇಕ ಪಟ್ಟಾಭಿಷೇಕಾದಂಥ ಈ ಒಂದು ಜಾಗ ಮೊದಲು ಶ್ರೀರಾಮನಿಗೆ

रावण को मारकर इधर इंडियन अयोध्या में आए तो राम के गुरु गुरु वशिष्ठ मुनि ने श्री राम का पट्टा उसे कम किया इधर श्री राम ने अलेवन थाउजेंड वर्ष बैठकर राज किए ये श्री राम पट्टा उसे का जगह इधर नमस्कार दर्शन किए वो सीता देवी किचन रूम है जहाँ सीता माँ किचन डेली 1000 थाउजेंड सन्यासी टू विद्यार्थी वन पशु का डेली उठा होता 12 बजे दिन से लेकर 3 बजे दिन तक कोई भी गरीब दुखे यात्री का आता वो सीता किचन में फ्री उठा करता वो सीता किचन का दर्शन की आप अपने हाउस में टेलीविजन में पेपर में सुनते थे पढ़ते थे अयोध्या कौन ऐसे स्वामी जी महाराज स्वामी नेम रामदास जी महाराज जिनका संकल्प था जब तक राम का टेंपल्स नहीं ऊटा नहीं अन्नम नहीं 18 वर्ष अनअसाल्ट को नहीं लिया वो ओनली मिल्क लेते हैं फ्रूट लेते हैं और इधर स्वामी का दर्शन करेंगे अभी आप लोग जिस गली से आए इस गली का नेम होना शहीद गली 99 में गोली फायरिंग हुआ 2000 हिंदू स्पायर हो गए उनके आत्मा के संतलिक स्वामी जी ने सीता की तुम्हें अन्नदानम फिर स्टार्ट किया राम के इधर स्वामी का दर्शन करेंगे श्री राम जन्म भूमि का टेम्पल्स का स्वामी प्रसाद परसादम लेना आशीर्वाद हम लेना उसका मंदिर का दर्शन उधर दर फोटो खींचना हनुमान मंदिर ಇಲ್ಲಿ ನೋಡಿ ಗಜೇಂದ್ರ ಮೋಕ್ಷದ ಈ ಮೊಸಳೆ ಮತ್ತು ಈ ಆನೆಯನ್ನ ಇಲ್ಲಿ ಕಾಣ್ಬೋದು ನಿಮಗೆ ಗಜೇಂದ್ರ ಮೋಕ್ಷದ ಮೊಸಳೆ ಕಾಣಿಸ್ತಾ ಇದೆ ನಿಮಗೆ ಆನೆ ಸಹ ಕಾಣಿಸ್ತಾ ಇದೆ ಅದರ ಬಗ್ಗೆ ಇದೊಂದು ಚಿಕ್ಕ ಎಕ್ಸಿಬಿಷನ್ ಎಲೆಕ್ಟ್ರಾನಿಕ್ ನಲ್ಲಿ ಅದು ಆ ಕಡೆ ಕಡೆ ಅಲ್ಲಾಡುವಂಥದ್ದು ಒಂದು ಚಿಕ್ಕ ಒಂದು ಎಕ್ಸಿಬಿಷನ್ ನಮ್ಮ ಈ ಎಲೆಕ್ಟ್ರಾನಿಕ್ ಎಕ್ಸಿಬಿಷನ್ ನಮ್ಮ ಯೋಗೀಶ್ ಭಟ್ರು ನೋಡ್ತಾ ಇದ್ದಾರೆ ಎಲೆಕ್ಟ್ರಾನಿಕ್ ಎಕ್ಸಿಬಿಷನ್ ನೋಡಿ ಅದು ತಿರುಗುತ್ತಾ ಉಂಟು ಇದು ಎಲೆಕ್ಟ್ರಾನಿಕ್ ಒಂದು ಎಕ್ಸಿಬಿಷನ್ ಇಲ್ಲಿ ನೋಡಿ ಗೋವರ್ಧನ ಗಿರಿಧಾರಿಯಾದ ಶ್ರೀಕೃಷ್ಣ ಈ ವರುಣ ಒಂದ್ಸರಿ ಗಲಾಟೆ ಮಾಡ್ತಾರೆ ತುಂಬ ಮಳೆ ಬರ್ ಬಂದ್ಬಿಟ್ಟು ಗೋಗಳಿಗೆ ಮತ್ತು ಬೇರೆಯವರಿಗೆ ತೊಂದರೆ ಕೊಡ್ತಾ ಇರಬೇಕಿದ್ರೆ ಗೋವರ್ಧನವನ್ನು ಶ್ರೀಕೃಷ್ಣ ಪರಮಾತ್ಮ ಚಿಕ್ಕ ಬೆರಳಲ್ಲಿ ಎತ್ತಿಡಿದಂಥ ಗೋವರ್ಧನ ಗಿರಿಧಾರಿ ಕೃಷ್ಣ ಇದು ಸುಂದರವಾದ ಈಶ್ವರನ ಒಂದು ಪ್ರತಿಮೆ ಅದರಲ್ಲಿ ಗಂಗೆ ಚಂದ್ರ ಎಲ್ಲರನ್ನೂ ಸಹ ನಮಗೆ ಕಾಣಿಸ್ತಿರುವಂಥ ಅತ್ಯಂತ ಸುಂದರವಾದ ಶ್ರೀಕೃಷ್ಣನ ಒಂದು